ರಾಜ್ಯ ಸರ್ಕಾರವನ್ನು ಕೆಡವು ಬಿಡ್ತೀವಿ ನಾವು, ಬೀಳಿಸ್ಬಿಡ್ತೀವಿ ಅಂಥೇಳಿ ಸಂಚು ರೂಪಿಸಿದಂತಹ ಬಿಜೆಪಿಗೆ ಹೋರಾಟನೂ ಮಾಡಿದ್ರು, ಪಾದಯಾತ್ರೆನೂ ಮಾಡಿದ್ರಲ್ಲ. ಇದೀಗ ಕೈ ಅವರು ಒಂದು ಅಸ್ತ್ರವನ್ನು ಎತ್ಕೊಳ್ತಾ ಇದ್ದಾರೆ. ಬಿಜೆಪಿಗೆ ಆವಾಗ ಕಾಂಗ್ರೆಸ್ ಅಸ್ತ್ರವನ್ನು ಕೊಟ್ಟಿತ್ತು, ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಕ್ಕಾಕ್ಸ್ಬೇಕು ಅಂತ ಹೇಳಿ ಬಿಜೆಪಿ ಕೂಡ ಹೊರಟಿತ್ತು. ಇದೀಗ ನಾವು ಏನು ಕಡಿಮೆ ಇಲ್ಲ ಅಂತ ಹೇಳಿ ಕಾಂಗ್ರೆಸ್ನವರು ಕೂಡ ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ಏನಂತ ಹೇಳಿದ್ರೆ, ಕ್ಯಾಬಿನೆಟ್ನ ಸಬ್ ಕಮಿಟಿ ಮಾಡಿದ್ರು. ಬಿಜೆಪಿಗೆ ನಾವು ಎಂಥ ಅಕೌಂಟ್ ಕೊಡ್ತೀವಿ ಗೊತ್ತಾ ಅಂತ ಹೇಳಿ ಬಿಜೆಪಿ ಕಾಲದ ಹಗರಣಗಳ ತನಿಖೆಗೆ ಸಂಪುಟ ಉಪಸಮಿತಿ ರಚನೆ ಆಯಿತು. ಬಿಜೆಪಿ ಅವಧಿಯಲ್ಲಿನ ಹಗರಣಗಳ ತನಿಖಾ ವರದಿಗೆ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟುಬಿಟ್ಟಿದ್ದಾರೆ. ನಮ್ಮ ಮೇಲೆ ಇದೇನೋ ಅಲ್ಲಾಯಿತು ಇಲ್ಲಾಯಿತು ಅಂತ ಹೇಳ್ತಾ ಇದ್ದಾರಲ್ಲ, ಇವ್ರ ಕಾಲದ ಹಗರಣ ತೆಗೀರಿ, ಅದರ ಬಗ್ಗೆ ನನಗೆ ಡೀಟೇಲ್ಡ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಬೇಕು, ಎಲ್ಲ ಹಗರಣಕ್ಕೆ ಸಂಬಂಧಪಟ್ಟಂತೆ ಕೇಳಿಬಿಟ್ಟಿದ್ದಾರೆ. ಹಾಗಾಗಿ ಪರಮೇಶ್ವರ್ ಅವರ ನೇತೃತ್ವ, ಗೃಹ ಸಚಿವ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಸಚಿವ ಸಂಪುಟ ಉಪಸಮಿತಿ ರಚನೆಯಾಗಿದೆ. ಸುಮಾರು 22ರಿಂದ 25 ಹಗರಣಗಳ ಪಟ್ಟಿ ಮಾಡಿದ್ದೇವೆ ಅಂತ ಹೇಳಿ ಒಂದು ಕಡೆ ಪರಮೇಶ್ವರ್ ಅವರು ಹೇಳಿದ್ದಾರೆ. ನೋಡಿ, ಬಿಜೆಪಿಯವರು ನಮ್ಗೆ ಯಾರಿಗೂ ಕೂಡ ಈ ಥರದ ರಾಜಕಾರಣ ಇಷ್ಟ ಇರಲಿಲ್ಲ. ಬಿಜೆಪಿಯವರು ದ್ವೇಷದ ರಾಜಕಾರಣವನ್ನು ಮಾಡಿದ್ರೆ ನಾವು ಮಾಡ್ತೀವಿ ನೋಡಿ, ಬಿಜೆಪಿ ಹಗರಣಗಳ ವಿರುದ್ಧ ಕ್ರಮ ಶತಸಿದ್ಧ ಅಂತೇಳಿ ಪರಮೇಶ್ವರ್ ಒಂದು ಕಡೆ ಮಾತಾಡಿದ್ದಾರೆ. ಹಾಗಾದರೆ ಹಗರಣಗಳು ಯಾವ್ಯಾವು ಅಂತ ನೋಡೋಣ, ಆಮೇಲೆ ಪರಮೇಶ್ವರ್ ಅವರು ಏನು ಮಾತಾಡಿದ್ದಾರೆ ಚೆಕ್ ಮಾಡೋಣ ನಾವು. ನೋಡಿ, APMC 2021-22 ಈ ಒಂದು ಹಗರಣಕ್ಕೆ ಸಂಬಂಧಪಟ್ಟಂತೆ, ಭೋವಿ ಅಭಿವೃದ್ಧಿ ನಿಗಮ 2021-22, ದೇವರಾಜ ಅರಸು ಟ್ರಕ್ ಟರ್ಮಿನಲ್ 2022-23, ಇಲ್ಲೆಲ್ಲ ಕೂಡ ಕೋಟಿಗಟ್ಟಲೆ ಹಗರಣ ಆಗಿದೆ. ಗಂಗಾ ಕಲ್ಯಾಣ ಯೋಜನೆಯಲ್ಲಿಯೂ ಕೂಡ ಸಾಕಷ್ಟು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ತಿಂದು ಹಾಕಿದ್ದಾರೆ. ಅಂಬೇಡ್ಕರ್, ಆದಿಜಾಂಬವ, ಭೋವಿ ಇತರ ನಿಗಮಗಳ ಹಣ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಪ್ರವಾಸೋದ್ಯಮ ಇಲಾಖೆ ಬಿಜೆಪಿ ಅವಧಿಯಲ್ಲಿ ಅಲ್ಲಿಯೂ ದೊಡ್ಡ ಮಟ್ಟದ ಹಗರಣ ನಡೆದಿದೆ. ಕ್ಯೂನಿಕ್ಸ್ ಹಗರಣ 2019ರಿಂದ 23ರವರೆಗೂ ಅಲ್ಲೂ ಕೂಡ ನೂರಾರು ಕೋಟಿ ರೂಪಾಯಿಗಳ ಹಗರಣ ಆಗಿದೆ. covid scam 2019-20ರಿಂದ ಏಪ್ರಿಲ್ 2023ರವರೆಗೂ ಚೆನ್ನಾಗಿ ತಿಂದುಂಡು ಎದ್ದಿದ್ದಾರೆ ಅಂತ ಆರೋಪ ಮಾಡ್ತಿರೋದು ಕಾಂಗ್ರೆಸ್. 40% ಸ್ಕ್ಯಾಮ್ ಇದೆ, ಯಾವುದೇ ಯೋಜನೆ ಕೊಡಿ 40% ಹಣ ಇವ್ರಿಗೆ ಹೋಗಬೇಕಾಗಿತ್ತು ಅಂತ. ಆನಂತರದಲ್ಲಿ PSI ಮತ್ತು ಇತರೆ ನೇಮಕಾತಿ ಪರೀಕ್ಷೆಗಳಲ್ಲಿ ಆಗಿರುವಂಥ ಹಗರಣ, ಪರಶುರಾಮ್ ಥೀಮ್ ಪಾರ್ಕ್ ಹಗರಣ, ಅಲ್ಲಿ ಪರಶುರಾಮನ ಮೂರ್ತಿ ಸ್ಥಾಪನೆ ಮಾಡಿಬಿಡ್ತೀವಿ ನಾವು, ಅದರದ್ದು ಅದ್ಭುತ ಕಂಚು ಅದು ಇದೆಲ್ಲ ಹೇಳಿ ಅದೇನೋ ಫೈಬರೋ ಏನೋ ಹಾಕಿ ಪರಶುರಾಮರ ಮೂರ್ತಿನೇ ಇಲ್ಲ ಇವತ್ತಿಗೆ, ಎಲ್ಲ ಸಿಕ್ಕಾಕೊಂಬಿಟ್ರಲ್ಲ, ಅದನ್ನು ರಾತ್ರೋರಾತ್ರಿ ವಿಲೇವಾರಿ ಮಾಡಿಬಿಟ್ರು. ಬಿಟ್ಕಾಯಿನ್ ಸ್ಕ್ಯಾಮ್, ಯಡಿಯೂರಪ್ಪ ಆಪ್ತ ಉಮೇಶ್ ಮತ್ತು ಇತರರ ಮನೆಯಲ್ಲಿ ಸಿಕ್ಕಿದ್ದಂತಹ ಕೋಟ್ಯಾಂತರ ರೂಪಾಯಿ ಹಣ, ಇದು ಯಡಿಯೂರಪ್ಪನವರದ್ದೇ ಅಕ್ರಮ ಆಸ್ತಿ, ಬೇನಾಮಿಯಾಗಿ ಉಮೇಶ್ ಇದ್ದರು, ಅವ್ರ ಮೇಲೆ ಸಿಕ್ಕತಷ್ಟೇ ಅಂತ ಒಂದು ವಾದ ಇತ್ತು. ಯಡಿಯೂರಪ್ಪ ಮತ್ತು ವಿಜೇಂದ್ರ ಅವರ ಆದಾಯ ಮೀರಿದ ಆಸ್ತಿ ಪ್ರಕರಣ 2019ರಿಂದ 23ರವರೆಗೆ ಯಡಿಯೂರಪ್ಪ ವಿರುದ್ಧ ಗ್ರಾಮೀಣ ಸಚಿವರಾಗಿದ್ದಂಥ ಈಶ್ವರಪ್ಪನವರು ರಾಜ್ಯಪಾಲರಿಗೆ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ರು, ಅವತ್ತಿಗೇನು ಪ್ರಾಸಿಕ್ಯೂಷನ್ ಆಗಲಿಲ್ಲ. ಕೊಟ್ಟಿದ್ರಲ್ಲ ಕಂಪ್ಲೇಂಟ್, ಪ್ರಾಸಿಕ್ಯೂಷನ್ ಆಯಿತಾ? ಆಗಲಿಲ್ಲ. ಬಿಜೆಪಿ ಸಚಿವರ ಅಬಕಾರಿ ಹಗರಣದ ವಿರುದ್ಧ ರಾಜ್ಯಪಾಲರಿಗೆ ಪತ್ರ ಬರೆದಿದ್ದು, KKRDB ಅದು ಒಂದು ಸ್ಕ್ಯಾಮು, ಕಂದಾಯ ಇಲಾಖೆ ಸ್ಕ್ಯಾಮು, ಈ ರೀತಿಯಲ್ಲಿ ಸುಮಾರಷ್ಟು ಪಟ್ಟಿಯನ್ನು ಮಾಡಿಕೊಂಡಿದ್ದಾರೆ. ಇವುಗಳ ಬಗ್ಗೆ ಸಬ್ ಕಮಿಟಿ ರಚನೆ ಆಯಿತು. ಪರಮೇಶ್ವರ್ ಅವರದೇ ಸಾರಥ್ಯ. ಏನು ಹೇಳಿದ್ದಾರೆ ಪರಮೇಶ್ವರ್ ಅವರು ಕೇಳಿ.
ಭಾರತೀಯ ಜನತಾ ಪಾರ್ಟಿಯ ಆಡಳಿತದ ಸಂದರ್ಭದಲ್ಲಿ ಯಾವ ಯಾವ ಹಗರಣಗಳು ನಡೆದಿದ್ದಾವೆ ಅವೆಲ್ಲವನ್ನು ರಿವ್ಯೂ ಮಾಡ್ತೀವಿ. ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದಾರೆ ಕಳೆದ ಕ್ಯಾಬಿನೆಟ್ಟಲ್ಲಿ, ಅದಕ್ಕೆ ನನ್ನನ್ನೇ ಚೇರ್ಮನ್ ಮಾಡಿದ್ದಾರೆ. ಈಗ ಅದಕ್ಕೆ ಈಗ ಸದ್ಯದಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ 2 ತಿಂಗಳೊಳಗಾಗಿ ನಮಗೆ ವರದಿ ಕೊಡಬೇಕು ಅಂತ ಹೇಳಿದ್ದಾರೆ. ಈಗ ಸ್ಟಾರ್ಟ್ ಮಾಡಿದ್ದೀವಿ. ಸುಮಾರು 20-25 ಹಗರಣಗಳನ್ನು ಲಿಸ್ಟ್ ಮಾಡಿದ್ದೀವಿ. ಅವೆಲ್ಲವನ್ನು ಈಗ ಏನೇನು ಹಂತದಲ್ಲಿದೆ, ಯಾವ್ಯಾವ ಇದರಲ್ಲಿ ಆ್ಯಕ್ಷನ್ ತೊಗೊಂಡಿದ್ದೀವಿ, ತಗೋಬೇಕು ಅಥವಾ ಮುಂದೆ ರಿಪೋರ್ಟ್ ಕೇಳ್ಕೋಬೇಕು, ಇವೆಲ್ಲವನ್ನು ರಿವ್ಯೂ ಮಾಡ್ತೀವಿ. ಅದು ಆ ರೀತಿ ನಾನು ಹೇಳೋದಿಲ್ಲ. ನಾವು ಈ